ಫಾತಿಮಾ, ತಾಲ್ಹಿನಿ ಎಂದು ಮನೆಯೊಡತಿ ಅರಬಿಕ್ ಭಾಷೆಯಲ್ಲಿ ಕಿರುಚಿಕೊಂಡದ್ದು ಪಕ್ಕದ ಕೋಣೆಯಲ್ಲಿ ನೆಲ ಒರೆಸುತ್ತಿದ್ದ ಫಾತಿಮಾಳಿಗೆ ಕೇಳಿಸಲಿಲ್ಲ. ಕರೆದದ್ದಕ್ಕೆ ಬಾರದಿದ್ದಾಗ ಮನೆಯೊಡತಿ ಫಾತಿಮಾಳಿಗೆ ಹಿಂದಿನಿಂದ ಬಂದು ಕೋಲಿನಿಂದ ಬಾರಿಸಿದಳು. ಮುಗ್ಗರಿಸಿ ಬಿದ್ದ ಫಾತಿಮಾಳ ಮೈಗೆ ಮಾತ್ರ ಅಲ್ಲ, ಮನಸ್ಸಿಗೂ ಆಘಾತವಾಯಿತು. ಏ ಅಲ್ಲಾ, ಎಲ್ಲಿದ್ದವಳು ಎಲ್ಲಿಗೆ ಬಂದು ಬಿದ್ದೆ? ಅಬ್ಬು, ಅಮ್ಮಿ ನಿಮ್ಮ ರಾಜಕುಮಾರಿಯ ಗತಿ ನೋಡಿ ಎಂದು ಅಳುತ್ತಾ ಕಷ್ಟಪಟ್ಟು ಎದ್ದು ನಿಲ್ಲತೊಡಗಿದಾಗ ಫಾತಿಮಾಗೆ ಮತ್ತೆರಡು ಪೆಟ್ಟು ಬಿತ್ತು ಮನೆಯೊಡತಿಯಿಂದ. ಮನೆಯೊಡತಿಯಿಂದ ಪೆಟ್ಟು ತಿಂದು ಕಣ್ಣೀರಿಡುತ್ತಿರುವ ಸುಮಾರು 30 ವರ್ಷದ ಫಾತಿಮಾಳ ಜೀವನವು ಈಗ ಏರಿಳಿತವಿಲ್ಲದೆ ಕೇವಲ ಇಳಿತ ಮಾತ್ರವಿರುವ ಜಾರುಬಂಡಿ. ಉಮರ್ ಸಾಹೇಬರು ತೆಂಕನೂರಿನ ದೊಡ್ಡ ಮೀನಿನ ವ್ಯಾಪಾರಿ. ದೊಡ್ಡ ಕುಳ, ಅರಮನೆಯಂತಹ ಮನೆ, ಕಾರು, ಅಲ್ಲದೆ ತಮ್ಮದೇ ರೀತಿಯಲ್ಲಿ ದಾನ ಧರ್ಮ ಮಾಡುತ್ತಾ ಎಲ್ಲರಿಗೂ ಬೇಕೆನಿಸಿಕೊಂಡವರು. ಉಮರ್ ಸಾಹೇಬರ ಬೇಗಂ ಕರೀಮಾ. ಮೂರು ಗಂಡು ಮಕ್ಕಳು, ಕೊನೆಯ ಮಗಳು ಫಾತಿಮಾ. ಫಾತಿಮಾ ಹುಟ್ಟಿದ ವರ್ಷ ಮೀನಿನ ವ್ಯಾಪಾರದಲ್ಲಿ ಭಾರೀ ಲಾಭ ಬಂದು ಉಮರ್ ಸಾಹೇಬರು ಶ್ರೀಮಂತರಾದರು. ಫಾತಿಮಾ ಮುದ್ದಿನ ಮಗಳಾದಳು. ಫಾತಿಮಾ ಆಡಿದ್ದೇ ಆಟ, ನೋಡಿದ್ದೇ ನೋಟ. ಕೈಗೊಂದು ಆಳು, ಕಾಲಿಗೊಂದು ಆಳು. ಆದರೆ ವಿದ್ಯೆ ಮಾತ್ರ ಫಾತಿಮಾಳ ಹತ್ತಿರ ಸುಳಿಯಲಿಲ್ಲ. ಉಮರ್ ಸಾಹೇಬರು ಶಾಲೆಯ ಕಟ್ಟಡದ ಕೆಲಸಕ್ಕೆ ಧನ ಸಹಾಯ ಮಾಡಿದ್ದರಿಂದ ಫಾತಿಮಾ ಏಳನೆಯ ಕ್ಲಾಸಿನವರೆಗೆ ಪಾಸಾಗುತ್ತಾ ಬಂದಳು. ಹೈಸ್ಕೂಲ್ಗೆ ಸೇರಿದಾಗ ಬಣ್ಣ ಬಯಲಾಯಿತು. ಎಂಟನೆಯ ಕ್ಲಾಸಿನಲ್ಲಿ ಒಂದು ವರ್ಷ ಫೇಲ್ ಆಗಿ, ಎರಡನೆಯ ವರ್ಷ ಕಷ್ಟಪಟ್ಟು ಪಾಸಾಗಿ, ಒಂಬತ್ತನೆಯ ಕ್ಲಾಸಿನಲ್ಲಂತೂ ಎರಡು ಸಲವೂ ಫೇಲ್ ಆದಾಗ ವಿದ್ಯೆಗೂ ತನಗೂ ಸರಿ ಬರುವುದಿಲ್ಲವೆಂಬ ನಿಜ ಅರಿತು ಫಾತಿಮಾ ಶಾಲೆಗೆ ಶರಣು ಹೊಡೆದಳು. ಫಾತಿಮಾಗೆ ಮನೆ ಕೆಲಸವೂ ಅಷ್ಟಕ್ಕಷ್ಟೆ. ಮನೆ ತುಂಬ ಆಳುಕಾಳು ಇರುವಾಗ ಮನೆ ಕೆಲಸದತ್ತ ಆಸಕ್ತಿಯೂ ಕಡಿಮೆಯೇ. ಸುಮ್ಮನೆ ಅಕ್ಕಪಕ್ಕದವರೊಡನೆ ಹರಟೆ ಹೊಡೆಯುತ್ತಾ, ಮಕ್ಕಳೊಡನೆ ಆಟ ಆಡುತ್ತಾ, ಚಿಕ್ಕ ಮಕ್ಕಳ ತಲೆಯ ಹೇನು ಹೆಕ್ಕುತ್ತಾ ಕಾಲಹರಣ ಮಾಡುವುದು ಫಾತಿಮಾಳ ದಿನಚರಿಯಾಯಿತು. ಫಾತಿಮಾಗೆ 18 ತುಂಬುತ್ತಿದ್ದಂತೆ ಉಮರ್ ಸಾಹೇಬರು ಫಾತಿಮಾಗೆ ನಿಖಾ ಮಾಡಲು ಗಂಡು ಹುಡುಕಲು ಶುರು ಮಾಡಿದರು. ಫಾತಿಮಾ ತನ್ನ ಅಬ್ಬು ಅಮ್ಮಿಯ ಕಣ್ಣಿಗೆ ಸುಂದರಿಯೇ. ಆದರೆ ಹುಬ್ಬು ಹಲ್ಲಿನ, ಕುಳ್ಳಗೆ ದಪ್ಪಗಿರುವ ಫಾತಿಮಾಳಿಗೆ ನೆಂಟಸ್ತಿಕೆ ಕೂಡಿ ಬರಲಿಲ್ಲ. ಉಮರ್ ಸಾಹೇಬರ ಶ್ರೀಮಂತಿಕೆ ಕೇಳಿ ದೂರ ದೂರದಿಂದ ಸಂಬಂಧ ಬಂದರೂ ಹುಡುಗಿಯ ರೂಪ ಗೊತ್ತಾಗುತ್ತಿದ್ದಂತೆ ದೂರ ಸರಿಯತೊಡಗಿದರು. ಒಂದು ಹೆಣ್ಣಿಗೆ ಒಂದು ಗಂಡು ಮೊದಲೇ ಆ ದೇವರು ಬರೆದಿಟ್ಟಿರುತ್ತಾರಂತೆ. ಫಾತಿಮಾಗೂ ಮದುವೆಯ ಗಂಟೆ ಬಾರಿಸುವ ದಿನ ಹತ್ತಿರ ಬರತೊಡಗಿತು. ತೆಂಕನೂರಿನ ಪಕ್ಕದ ಊರು ಸಣ್ಣೂರು. ಸಣ್ಣೂರಿನ ಸುಂದರ ಯುವಕ ಶಕೀಲ್. ಅಬ್ಬು ಚಿಕ್ಕಂದಿನಲ್ಲೇ ತೀರಿಕೊಂಡಿದ್ದರು. ಅಮ್ಮಿ ಅಲ್ಲಿ ಇಲ್ಲಿ ಕೆಲಸ ಮಾಡುತ್ತಾ ಮಗನನ್ನು ಸಾಕುತ್ತಿದ್ದರು. ಶಕೀಲ್ಗೆ ವಿದ್ಯೆ ಸರಿಯಾಗಿ ತಲೆಗೆ ಹತ್ತದೆ ಆರನೆಯ ಕ್ಲಾಸಿಗೆ ಮುಕ್ತಾಯ ಹೇಳಬೇಕಾಗಿ ಬಂತು. ಶಕೀಲ್ನಿಗೆ 16 ವರ್ಷ ತುಂಬುವ ಮೊದಲೇ ಅಮ್ಮಿಯು ಚಿಕನ್ ಗುನ್ಯಾ ಬಂದು ಸ್ವಲ್ಪ ದಿನ ನರಳಿದವರು ಮತ್ತೆ ಮೇಲೇಳಲಿಲ್ಲ. ಅಲ್ಲಿಗೆ ಶಕೀಲ್ ಪೂರ್ತಿ ಅನಾಥನಾದ. ಬಂಧುಗಳಿದ್ದರೂ ಎಲ್ಲರೂ ದುಡ್ಡಿನವರ ಹತ್ತಿರ ಸುತ್ತಾಡುತ್ತಾರೆಯೇ ಹೊರತು ದುಡ್ಡಿಲ್ಲದವರನ್ನು ಯಾರು ಮಾತನಾಡಿಸುತ್ತಾರೆ?
ಶಕೀಲ್ ಊರಿನ ಗೇರು ಬೀಜದ ಫ್ಯಾಕ್ಟರಿ ಸೇರಿಕೊಂಡವನು ಅಲ್ಲಿಯೇ ಕೆಲವು ವರ್ಷಗಳಲ್ಲಿ ಮೇಲ್ವಿಚಾರಕನಾದ. ಉಮರ್ ಸಾಹೇಬರ ದೂರದ ನೆಂಟರೊಬ್ಬರು ಶಕೀಲ್ನ ನೆಂಟಸ್ತಿಕೆಯನ್ನು ತಂದರು. ಅಲ್ಲ, ಹುಡುಗ ಹೆಚ್ಚು ಓದಲೂ ಇಲ್ಲ, ಒಳ್ಳೆ ಸಂಬಳ ತರುವ ಕೆಲಸವೂ ಇಲ್ಲ, ಅನಾಥ ಬೇರೆ. ಇಂತಹ ಸಂಬಂಧವನ್ನೇಕೆ ತಂದಿದ್ದೀರಿ? ಉಮರ್ ಸಾಹೇಬರೆಂದಾಗ ನೆಂಟನು, ಸುತ್ತಮುತ್ತ ಇರುವ 14 ಗ್ರಾಮದ ಒಳ್ಳೆಯ ಮನೆತನದ ಹುಡುಗರ ಸಂಬಂಧವನ್ನೆಲ್ಲ ನೋಡಿ ಆಯಿತು. ಎಲ್ಲರಿಂದ ನಕಾರವೂ ಬಂದಾಯಿತು. ಶಕೀಲನಿಗೆ ದುಡ್ಡಿಲ್ಲದಿದ್ದರೇನಾಯ್ತು, ನಿಮ್ಮ ಹತ್ತಿರ ಇದೆಯಲ್ಲ, ಹುಡುಗ ಸುಂದರ, ಸುಶೀಲ, ವಿಚಾರಿಸೋಣ ಎನ್ನುತ್ತಾ ಉಮರ್ ಸಾಹೇಬರನ್ನು ಒಪ್ಪಿಸಿದರು. ಲಾಟರಿ ಹೊಡೆದರೆ ಇದೇ ಏನೋ. ಜುಜುಬಿ ಸಂಬಳ ತೆಗೆದುಕೊಳ್ಳುತ್ತಿದ್ದ ಅನಾಥ ಶಕೀಲನಿಗೆ ಊರಿಗೇ ಶ್ರೀಮಂತರೆನಿಸಿಕೊಂಡ ಉಮರ್ ಸಾಹೇಬರ ಮಗಳ ನೆಂಟಸ್ತಿಕೆ ಬಂತು. ಜೀವನ ಪೂರ್ತಿ ಹಗಲು ರಾತ್ರಿ ದುಡಿದರೂ ಸಂಪಾದಿಸಲಾಗದ ಸಂಪತ್ತು ಕಾಲಬುಡಕ್ಕೆ ಬರುವಾಗ ಒದ್ದು ಓಡಿಸುವುದು ತರವಲ್ಲವೆಂದು ಉಮರ್ ಸಾಹೇಬರ ಶ್ರೀಮಂತಿಕೆಯ ಮಾತ್ರ ಕಂಡು ಫಾತಿಮಾಳನ್ನು ಕಣ್ಣು ಮುಚ್ಚಿಕೊಂಡು ಕಬೂಲ್ ಎಂದ. ಫಾತಿಮಾ ಶಕೀಲ್ನನ್ನು ನಿಖಾವಾಗಿ ಹಣದ ಶೈಲಿಯೊಂದಿಗೆ ಶಕೀಲನ ಮನೆ ಮನ ತುಂಬಿದಳು. ಮದುವೆಯಾಗಿ ಶಕೀಲನ ದೆಸೆ ತಿರುಗಿದರೆ ಫಾತಿಮಾಳ ಅದೃಷ್ಟ ಕೈಕೊಡತೊಡಗಿತ್ತು. ಆಸ್ತಿ ಪಾಸ್ತಿ ಪಾಲು ಮಾಡುವ ಮೊದಲೇ ಉಮರ್ ಸಾಹೇಬರು ಹಾರ್ಟ್ ಅಟ್ಯಾಕ್ ಆಗಿ ತೀರಿಕೊಂಡರೆ ಅದೇ ವರ್ಷ ಫಾತಿಮಾಳ ಅಮ್ಮಿಯೂ ಅಬ್ಬುವಿನ ಹಾದಿ ಹಿಡಿದಳು. ಅಣ್ಣಂದಿರು ತಮ್ಮ ತಮ್ಮಲ್ಲೇ ಆಸ್ತಿಯನ್ನು ಹಂಚಿಕೊಂಡು ತಂಗಿಗೆ ಮನೆ ಬಾಗಿಲನ್ನು ಶಾಶ್ವತವಾಗಿ ಮುಚ್ಚಿದರು. ಅದೃಷ್ಟ ಕೈಕೊಡುವುದೆಂದರೆ ಇದೇ ಏನೋ. ಫಾತಿಮಾಳ ಸಂಸಾರ ದೊಡ್ಡದಾಯಿತು. ಮದುವೆಯಾಗಿ 2 ವರ್ಷದೊಳಗೆ ಅಬ್ದುಲ್ ಹುಟ್ಟಿದ. ಅಬ್ದುಲ್ಗೆ 3 ವರ್ಷ ತುಂಬುತ್ತಿದ್ದಂತೆ ಶಕೀಲ್ ಕೆಲಸ ಮಾಡುತ್ತಿದ್ದ ಗೇರು ಬೀಜದ ಫ್ಯಾಕ್ಟರಿಯೂ ಮುಚ್ಚಿತ್ತು. ಸೋಂಬೇರಿಯಾದ, ಹೆಚ್ಚು ಕಲಿಯದ ಶಕೀಲ್ಗೆ ಕೆಲಸ ಕೊಡಲು ಯಾರೂ ತಯಾರಾಗಿರಲಿಲ್ಲ. ಫಾತಿಮಾಳೊಂದಿಗೆ ಬಂದ ಹಣದ ಥೈಲಿಯೂ ಖಾಲಿಯಾಗುತ್ತಾ ಬಂತು. ಶಕೀಲ್ ದುಬೈಗೆ ಹೋಗುತ್ತೇನೆಂದು ಪಾಸ್ಪೋರ್ಟ್ ಮಾಡಿಸಿಕೊಂಡ. ಆದರೆ ಯಾವ ಕೆಲಸವೂ ಸರಿ ಬರಲಿಲ್ಲ. ಒಂದು ಸಂಜೆ ಮಲ್ಲಿಗೆ ಹೂ ಮತ್ತು ಕೋಳಿ ಮಾಂಸದ ಬಿರಿಯಾನಿಯೊಂದಿಗೆ ನಗುತ್ತಾ ಬಂದ ಶಕೀಲ್, ಫಾತು, ಏಕೋ ನನಗೆ ದುಬೈ ಕೆಲಸ ಸರಿಯಾಗಿ ಸೆಟ್ಟಾಗುತ್ತಿಲ್ಲ. ನೀನಾದರೂ 9ನೇ ಕ್ಲಾಸ್ ಕಲಿತಿದ್ದೀಯಲ್ಲ, ಆಫೀಸಿನಲ್ಲಿ ಸೆಕ್ರೆಟರಿ ಕೆಲಸ ಸಿಗುತ್ತದಂತೆ. ನೀನೇ ಏಕೆ ದುಬೈಗೆ ಹೋಗಬಾರದು? ಅಬ್ದುಲ್ನ ಚಿಂತೆ ಬಿಡು, ನಾನು ನೋಡಿಕೊಳ್ಳುತ್ತೇನೆ. ಸುಮಾರು 1000 ದಿರ್ಹಮ್ಸ್ ಸಂಬಳ ಸಿಗಬಹುದಂತೆ. ಅಂದರೆ ಸುಮಾರು ತಿಂಗಳಿಗೆ 18,000 ರೂಪಾಯಿ. ನೀನು ವರ್ಷಕ್ಕೊಮ್ಮೆ ಬರಬಹುದಂತೆ. ನೀನು 2 ವರ್ಷ ದುಡಿದರೆ ಸಾಕು. ನೀನು ಗಳಿಸುವ ದುಡ್ಡಲ್ಲಿ ನಾನು ಏನಾದರೂ ವ್ಯಾಪಾರ ಶುರು ಮಾಡಿದರಾಯ್ತಲ್ಲ. ವ್ಯಾಪಾರದ ಎಲ್ಲ ಒಳ ಹೊರಗೂ ಗೊತ್ತಿದ್ದವ ನಾನು. ನನ್ನ ಅದೃಷ್ಟಕ್ಕೇನೂ ಕೊರತೆಯಿಲ್ಲ.
ನೋಡುತ್ತಿರು, ನಿನ್ನನ್ನು ನಾನು ಬೆನ್ಸ್ ಕಾರಲ್ಲೇ ನಿನ್ನ ಅಣ್ಣಂದಿರ ಮುಂದೆ ತಿರುಗಾಡಿಸುವೆನು. ಕೇವಲ ಎರಡೇ ಎರಡು ವರ್ಷ ಎನ್ನುತ್ತಾ ಶಕೀಲ್ ಪುಸಲಾಯಿಸಿದ ಫಾತಿಮಾಳನ್ನು. ಒಬ್ಬಳೇ ಬಸ್ ಹತ್ತಿ ತಿರುಗಾಡಿ ಗೊತ್ತಿರದ ಫಾತಿಮಾ ಒಬ್ಬಳೇ ವಿಮಾನ ಹತ್ತಿ ಬೇರೆಯೇ ದೇಶಕ್ಕೆ ಹೋಗುವುದನ್ನು ನೆನೆಸಿ ಕಂಗಾಲಾದಳು. ಆದರೆ ಹೇಗೋ ಗಟ್ಟಿ ಮನಸ್ಸು ಮಾಡಿಕೊಂಡು ಕೇವಲ 2 ವರ್ಷ ಮಾತ್ರವಲ್ಲವೇ ಎಂದುಕೊಂಡು ಫಾತಿಮಾ ಮನಸ್ಸಿಲ್ಲದ ಮನಸ್ಸಿನಿಂದ ಹೂಂ ಎಂದಳು. ಸಮ್ಮತಿಸದೆ ಬೇರೆ ದಾರಿಯೂ ಇರಲಿಲ್ಲ. ಫಾತಿಮಾ ಸಮ್ಮತಿಸಿದ ಒಂದು ತಿಂಗಳಲ್ಲಿ ದುಬೈಗೆ ಹೊರಟೇ ಬಿಟ್ಟಳು. ಹೊಸ ಪಾಸ್ಪೋರ್ಟಿನೊಂದಿಗೆ, ಹೊಸ ಬಟ್ಟೆ ತೊಟ್ಟು. ವಿಮಾನದಲ್ಲಿ ಶಕೀಲನಿಗೆ ಗೊತ್ತಿದ್ದವರಾರೋ ಇದ್ದರು. ಇದು ಫಾತಿಮಾಗೆ ಸಹಾಯವಾಯಿತು. ದುಬೈ ಏರ್ಪೋರ್ಟಿನಲ್ಲಿ ಹಿಂದಿ ಡ್ರೈವರ್ ಹಸೀನಾ ಫಾತಿಮಾಳನ್ನು ಕರೆದುಕೊಂಡು ಹೋಗಲು ಬಂದಿದ್ದ. ಫಾತಿಮಾ ಪಿಕಪ್ ವ್ಯಾನಿನಲ್ಲಿ ಒಬ್ಬ ಶ್ರೀಮಂತ ಅರಬಿಯ ಮನೆ ಸೇರಿದಳು. ಅಲ್ಲಿಂದ ಫಾತಿಮಾಳ ಜೀವನದಲ್ಲಿ ಹೊಸ ಅಧ್ಯಾಯ ಶುರುವಾಯಿತು. ಅರಬಿಯ ಮನೆ ನೋಡುತ್ತಿದ್ದಂತೆ ಎಷ್ಟೊಂದು ಚೆಂದದ ಮನೆ, ತನಗೆ ಇರಲು ವ್ಯವಸ್ಥೆ ಮಾಡಿದ್ದಾರಪ್ಪಾ, ತನ್ನ ಅದೃಷ್ಟ ನಿಜಕ್ಕೂ ಚೆನ್ನಾಗಿದೆ ಎಂದುಕೊಂಡಳು ಫಾತಿಮಾ. ಚಂದದ ಅರಮನೆಗೆ ತಾಗಿಕೊಂಡು ಕೋಳಿಗೂಡಿನಂತಹ ಚಿಕ್ಕ ಚಿಕ್ಕ ಕೋಣೆಗಳಿದ್ದವು. ಡ್ರೈವರ್ ಹಸನ್ ಫಾತಿಮಾಳಿಗೆ ಇರಲು ಇದೇ ಅರೆ ಕತ್ತಲ ಕೋಣೆಯೊಂದನ್ನು ತೋರಿಸಿದಾಗ ಫಾತಿಮಾಳಿಗೆ ತಲೆ ತಿರುಗಿದಂತಾಯಿತು. ಸ್ವಲ್ಪ ಹೊತ್ತಿನಲ್ಲಿ ನಡುವಯಸ್ಸಿನ ನೈಟಿ ಹಾಕಿಕೊಂಡ ದಡೂತಿ ಹೆಂಗಸೊಬ್ಬಳು ಬಂದು ಹಿಂದಿಯಲ್ಲಿ ಪಟಪಟನೆ ಮಾತನಾಡತೊಡಗಿದಳು. ನಾನು ಸಿಂತಿ, ಬಿಹಾರಿ. ನಿನ್ನ ಹೆಸರೇನು? ಇದು ಮಾಲೀಕನ ಎರಡನೆಯ ಹೆಂಡತಿಯ ಮನೆ. ಅವಳು ತುಂಬ ಕ್ರೂರಿ. ಅವಳ ಮುಖ ನೋಡಿ ಮಾತನಾಡಬೇಡ. ನಿನ್ನ ಕಣ್ಣನ್ನೇ ಕಿತ್ತು ಹಾಕುತ್ತಾಳೆ ಹುಷಾರ್. ಮಕ್ಕಳನ್ನು ನೋಡಿಕೊಳ್ಳಲು ನಿನ್ನನ್ನು ಕರೆಸಿದ್ದಾರೆ. ನನಗೆ ಅಡುಗೆ ಮನೆಯ ಕೆಲಸ. ನಾನಲ್ಲದೆ ಇನ್ನೂ 3 ಜನ ಕೆಲಸದವರಿದ್ದಾರೆ. ನೋಡು, ನೀನು ಹಾಕಿದ ಬಟ್ಟೆ ತಗಿ, ಈ ನೈಟಿ ಹಾಕಿಕೊ. ಇದೇ ಬಟ್ಟೆ ಯಾವತ್ತೂ ಹಾಕಿಕೊಂಡಿರಬೇಕು. ಎಷ್ಟಾದರೂ ನಾವೆಲ್ಲ ಖದ್ದಾಮ್ ಅಲ್ಲವೇ ಎನ್ನತೊಡಗಿದಳು. ಫಾತಿಮಾಳಿಗೆ ಮಾತುಗಳು ಕಿವಿಗೆ ಬಿದ್ದರೂ ಹಿಂದಿ ಭಾಷೆ ಅರ್ಥವಾದರೂ ಏಕೋ ಮನಸ್ಸಿನಾಳಕ್ಕೆ ಇಳಿಯದಾಯಿತು ಕೊನೆಯ ಶಬ್ದ ಖದ್ದಾಮ್. ಈ ಶಬ್ದವನ್ನು ಪ್ರಶ್ನಾರ್ಥಕವಾಗಿ ಫಾತಿಮಾ ಪುನರುಚ್ಚರಿಸಿದಾಗ ಸಿಂತಿ ಎಂದಳು. ಅರಬಿಕ್ ಭಾಷೆಯಲ್ಲಿ ಮನೆ ಕೆಲಸ ಮಾಡುವವರಿಗೆ ಖದ್ದಾಮ ಎಂದು ಕರೆಯುತ್ತಾರೆ. ಅದೇ ನಮ್ಮ ಹೆಸರು ಎನ್ನುತ್ತಾ ಭಾರೀ ಕೆಲಸವಿರುವಂತೆ ತಲೆ ತುರಿಸುತ್ತಾ ತಿರುಗಿ ಹೊರಟಳು. ಫಾತಿಮಾ ಇದನ್ನು ಕೇಳಿ ತಲೆ ತಿರುಗಿ ಬೀಳುವುದೊಂದೇ ಬಾಕಿ. ಇಲ್ಲಿ ತನ್ನನ್ನು ಕರೆದು ತಂದಿರುವುದು ಆಫೀಸ್ ಕೆಲಸಕ್ಕಲ್ಲ, ಮನೆಯ ಕೆಲಸಕ್ಕೆ, ಮಕ್ಕಳ ಚಾಕರಿ ಮಾಡಲು. ತನ್ನಪ್ಪನ ಮನೆಯಲ್ಲಿ ಎರಡು ಮೂರು ಕೆಲಸದಾಳುಗಳಿದ್ದರೆ ಇಲ್ಲಿ ನಾನೇ ಖದ್ದಾಮ್. ಯಾರನ್ನು ದೂರುವುದು? ಯಾ ಅಲ್ಲಾ, ಎಂತಹ ಗ್ರಾಚಾರ ನನ್ನದು ಎಂದುಕೊಳ್ಳುತ್ತಿದ್ದಂತೆ ಬಣ್ಣ ಬಣ್ಣದ ಗೌನು ತೊಟ್ಟ ಸುಮಾರು 6 ಅಡಿ ಎತ್ತರದ ಮನೆಯೊಡತಿ ಹಾಜರ್. ಖದ್ದಾಮ್ ತಾಲ್ ತಾಲ್ ಎನ್ನುತ್ತಾ ಕೈಬೀಸಿ ಕರೆದಳು. ಮಾಲೀಕಳ ಹಿಂದೆ ಹೋದ ಫಾತಿಮಾಗೆ ಕಂಡದ್ದು ಹೇಸಿಗೆ ಮಾಡಿಕೊಂಡು ಮೈಕೈ ತುಂಬ ಮೆತ್ತಿಕೊಂಡ ಮಗುವೊಂದನ್ನು ಕಂಡ ಫಾತಿಮಾಳಿಗೆ ಅರ್ಥವಾಯಿತೀಗ.
ಈ ಮಗುವನ್ನು ಚೊಕ್ಕ ಮಾಡುವ ಕೆಲಸ ತನ್ನದೆಂದು. ಮಗುವನ್ನು ಕಂಡು ಫಾತಿಮಾ ಮುಖ ಸಿಂಡರಿಸಿದಾಗ ಮಾಲೀಕಳು ಕೊಟ್ಟಳು ಮುಖಕ್ಕೆ ರಪ್ಪೆಂದು. ಯಾವ ಕೆಲಸವನ್ನೂ ಮಾಡದೆ ವಿಧಿ ಇರಲಿಲ್ಲ. ಫಾತಿಮಾ ಎಲ್ಲವನ್ನೂ ಸಹಿಸಿದಳು. ಗಂಡ ಮಗನನ್ನ ನೆನಪು ಮಾಡಿಕೊಂಡು ಫಾತಿಮಾ ಕೆಲಸದೊಂದಿಗೆ ಒಂದೊಂದೇ ಅರಬಿಕ್ ಶಬ್ದವನ್ನೂ ಕಲಿತಳು. ಕೆಲಸ ಸ್ವಲ್ಪ ನಿಧಾನ ಮಾಡಿದರೂ ಸಾಕು, ಯಲ್ಲಾ ಯಲ್ಲಾ ಎಂದು ಮನೆಯೊಡತಿ ಫಾತಿಮಾಳನ್ನು ದೂಡುತ್ತಿದ್ದಳು. ಮಾಲೀಕನ ಹೊಟ್ಟೆಬಾಕ. ದಢೂತಿ 2, 4 ಮತ್ತು 6 ವರ್ಷದ ಮಕ್ಕಳನ್ನು ನೋಡಿಕೊಳ್ಳುವುದು ಸುಲಭವಾಗಿರಲಿಲ್ಲ. ಮಕ್ಕಳಿಂದಲೋ ಮಾಲೀಕಳಿಂದಲೋ ಪೆಟ್ಟು ತಿನ್ನದ ದಿವಸವಿರಲಿಲ್ಲ ಎನ್ನಬಹುದು. ಕೆಲಸದ ಜೊತೆಗೆ ತಿನ್ನಲೇನೂ ಕಡಿಮೆ ಇರಲಿಲ್ಲ. ತಿನ್ನಲು ಮೂರು ಹೊತ್ತು ಕುಬುಸು ಅಂದರೆ ಚಪಾತಿ ತರಹವಿದ್ದು ಸ್ವಲ್ಪ ದಪ್ಪಗಿರುತ್ತದೆ ಮತ್ತು ಸ್ವಲ್ಪ ಮಾಂಸದಡುಗೆ, ಲಬನ್ ಅಂದರೆ ಮಜ್ಜಿಗೆ, ನೆಂಟರು ಬಂದಾಗ ಮತ್ತು ಹಬ್ಬಗಳಂದು ಉಳಿದು ಬಿಟ್ಟ ಬಿರಿಯಾನಿ, ಗುಲಾಬ್ ಜಾಮೂನ್. ಮನೆಯ ಮಾಲೀಕ ವಾರಕ್ಕೆ ಎರಡೋ ಮೂರೋ ದಿನ ಮನೆಗೆ ಬರುತ್ತಿದ್ದ. ಗಂಭೀರ ಸ್ವಭಾವದವ. ನೋಡಲು ದೊಡ್ಡ ಮಜಬೂತಾದ ಆಳು. ಅವನಿಗೆ ಮತ್ತೂ ಎರಡೋ ಮೂರೋ ಹೆಂಡತಿಯರಿದ್ದಾರೆಂದು ಡ್ರೈವರ್ ಹಸನ್ ಹೇಳಿದ್ದ. ಫಾತಿಮಾಗೆ ಶುಕ್ರವಾರ ಸ್ಪೆಷಲ್. ಡ್ರೈವರ್ ಹಸನ್ ಫೋನಿನಲ್ಲಿ ಕಾರ್ಡ್ ಹಾಕಿ ಗಂಡ ಮತ್ತು ಮಗನೊಡನೆ ಮಾತುಕತೆಯಾಡುತ್ತಿದ್ದಳು. ತಿಂಗಳ ಅಂತ್ಯದಲ್ಲಿ ಕೈಗೆ ದುಡ್ಡು ಬಂತು. ಎಣಿಸಿದಾಗ ಇದ್ದದ್ದು 800 ದಿರ್ಹಮ್ ಮಾತ್ರ. ಭಾರತ ಬಿಡುವಾಗ ಏಜೆಂಟ್ ಹೇಳಿದ್ದ ಸಂಬಳ 1000 ದಿರ್ಹಮ್ಸ್ ಎಂದು. ಯಾರನ್ನು ಕೇಳುವುದು? ಬಾಯಿ ಮುಚ್ಚಿಕೊಂಡಳು. ಡ್ರೈವರ್ ಹಸನ್ ಹೇಳಿದ, ಕೆಲಸ ಮಾಡುವ ಏಜೆಂಟರುಗಳು ಸುಳ್ಳು ಹೇಳುವುದು ಹೊಸತಲ್ಲವೆಂದು. 100 ದಿರ್ಹಮ್ಸನ್ನು ಇಟ್ಟುಕೊಂಡು 700 ದಿರ್ಹಮ್ಸನ್ನು ಡ್ರೈವರ್ ಹಸನ್ನ ಹತ್ತಿರ ಕೊಟ್ಟು ಊರಿಗೆ ಕಳುಹಿಸಿದಳು. ದಿನಗಳು ವಾರವಾಯಿತು. ವಾರಗಳು ತಿಂಗಳಾಯಿತು. ತಿಂಗಳುಗಳು ವರ್ಷವಾಗುತ್ತಾ ಬಂತು. ಈದ್ ಉಲ್ ಫಿತರ್, ಈದ್ ಉಲ್ ಅದಾ ಬಂದು ಹೋಯಿತು. ಫಾತಿಮಾಳಿಗೆ ಕೆಲಸವೇನೂ ಕಡಿಮೆಯಾಗಿರಲಿಲ್ಲ. ಮಾಲೀಕಳಿಗೀಗ ಮತ್ತೊಂದು ಮಗುವಾಗಿ ಕೆಲಸ ಇನ್ನೂ ಜಾಸ್ತಿಯಾಯಿತು. ಶಕೀಲ್ಗೆ ಇದೆಲ್ಲ ಹೇಳಹೊರಟರೆ ಈ ಕಥೆಯೆಲ್ಲ ಮೊನ್ನೆ ಹೇಳಿ ಆಯಿತಲ್ಲ, ಹಣ ಬೇಕಂದರೆ ಸ್ವಲ್ಪ ಕಷ್ಟಪಡಬೇಕು, ನಾವೇನೂ ಇಲ್ಲಿ ಸುಖದ ಸುಪ್ಪತ್ತಿಗೆಯಲ್ಲಿ ಬಿದ್ದಿಲ್ಲ ಎನ್ನುತ್ತಾನವನು. ಊರಿಗೆ ಹೋಗುವ ಕನಸು ಕಾಣುತ್ತಿದ್ದ ಫಾತಿಮಾಗೆ ಒಂದು ದಿನ ಸಿಂತಿ ಎಂದಳು, ಇಲ್ಲಿ ಖದ್ದಾಮ್ಗಳನ್ನು ಊರಿಗೆ ಕಳುಹಿಸುವುದು 4 ವರ್ಷಕ್ಕೊಮ್ಮೆ. ಕೇಳಿದ ಫಾತಿಮಾ ಇನ್ನೂ 3 ವರ್ಷ ಕಾಯಬೇಕಲ್ಲ ಗಂಡ ಮತ್ತು ಮಗನ ಮುಖ ನೋಡಲು ಎಂದುಕೊಂಡು ದಿನವೆಲ್ಲ ಗಳಗಳನೆ ಅತ್ತಳು. ಫೋನಿನಲ್ಲಿ ಅಬ್ದುಲ್ ಅಮ್ಮಿ ಎಂದಾಗ ಫಾತಿಮಾ ಎಲ್ಲ ಮರೆಯುತ್ತಿದ್ದಳು. ಬರಬರುತ್ತಾ ಫೋನಿನಲ್ಲಿ ಗಂಡ ಹೆಂಡತಿ ಮತ್ತು ಅಮ್ಮಿ ಮಗನ ಮಾತುಕತೆ ಕಡಿಮೆಯಾಯಿತು. ಶಕೀಲ್ ಈ ಮಧ್ಯೆ ಮೀನಿನ ಸಗಟು ವ್ಯಾಪಾರ ಮಾಡತೊಡಗಿದ. ವ್ಯಾಪಾರ ಚೆನ್ನಾಗಿ ನಡೆಯುತ್ತಿದೆ ಎಂಬ ಸುದ್ದಿಯೂ ಬಂತು. ಆದರೆ ಫಾತಿಮಾ ತಿಂಗಳು ತಿಂಗಳು ಹಣ ಕಳುಹಿಸುವುದು ಮಾತ್ರ ತಪ್ಪಲಿಲ್ಲ. ಹಣದ ಮಹಿಮೆಯೇ ಹಾಗೆ, ಎಲ್ಲರಿಗೂ ಬೇಕು. ಸಂಬಂಧಿಗಳ ಸಂಬಂಧಕ್ಕಿಂತ ಹಣದ ಸಂಬಂಧವೇ ಹೆಚ್ಚು ಹತ್ತಿರ.
ಈಗ ಫಾತಿಮಾ ದುಬೈಗೆ ಬಂದು 4 ವರ್ಷವಾಗುತ್ತಾ ಬಂತು. ರಂಜಾನ್ ಮಾಸದ ಉಪವಾಸದ ದಿನಗಳು ಮುಗಿಯುತ್ತಿದ್ದಂತೆ ಊರಿಗೆ ಹೋಗಲು ಟಿಕೆಟ್ ಬುಕ್ ಆಯಿತು. ಭಾರತ ಬಿಡುವಾಗ ದುಂಡಗಿದ್ದ ಫಾತಿಮಾ ವಾಪಸ್ಸು ಬರುವಾಗ ಕಡ್ಡಿಯಂತಾಗಿದ್ದಳು. ಮೈಮೇಲೆ ಅಲ್ಲಲ್ಲಿ ಹೊಡೆತದ ಕಲೆ ಬೇರೆ. ಕಣ್ಣುಗಳಲ್ಲಿ ಮಾತ್ರ ಗಂಡ ಮಗನನ್ನು ನೋಡುವ ಸಂತಸ ಉಕ್ಕುತ್ತಿತ್ತು. ಆಗ ತಾನೇ ಜೈಲಿನಿಂದ ಬಿಡುಗಡೆಯಾದ ಕೈದಿಯಂತಾಗಿದ್ದಳು. ಮಂಗಳೂರು ವಿಮಾನ ನಿಲ್ದಾಣಕ್ಕೆ ಬಂದಿಳಿದ ಫಾತಿಮಾಳನ್ನು ಸ್ವಾಗತಿಸುವವರು ಯಾರೂ ಇಲ್ಲ. ದೊಡ್ಡ ನಿರಾಸೆಯಾದರೂ ಮನೆಯ ದಾರಿ ಗೊತ್ತಿದ್ದ ಫಾತಿಮಾ ಟ್ಯಾಕ್ಸಿ ಮಾಡಿಕೊಂಡು ಮನೆಗೆ ಹೋದಳು. ಟ್ಯಾಕ್ಸಿ ಇಳಿದ ಫಾತಿಮಾ ಕಂಡದ್ದೇನು? ಮನೆಯ ಮುಂದಿನ ತೆಂಗಿನ ಮರದ ಬುಡದಲ್ಲಿ ಮೀನು ಕತ್ತರಿಸುತ್ತಿದ್ದ ಹೆಂಗಸೊಬ್ಬಳನ್ನು. ಫಾತಿಮಾ ಹತ್ತಿರ ಹೋಗಿ, ಯಾರೇ ನೀನು? ಶಕೀಲ್ ಎಲ್ಲಿ? ಅಬ್ದುಲ್ ಎಲ್ಲಿ? ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸಿದಳು. ಆ ಹೆಂಗಸು ಮೀನು ಕತ್ತರಿಸುವುದನ್ನು ಬದಿಗಿಟ್ಟು ಮೇಲೇಳುತ್ತಾ ಫಾತಿಮಾಳನ್ನು ಮೇಲಿನಿಂದ ಕೆಳಗಿನವರೆಗೂ ನೋಡುತ್ತಾ, ನಾನು ಲೈಲಾ, ಶಕೀಲನ ಹೆಂಡತಿ. ಅಬ್ದುಲ್ ಶಾಲೆಗೆ ಹೋಗಿದ್ದಾನೆ. ನೀವ್ಯಾರು? ನಿಮಗ್ಯಾಕೆ ಅಧಿಕ ಪ್ರಸಂಗ? ಹೊರಗೆ ಹೋಗಿ ಮೊದಲು ಎನ್ನುತ್ತಾ ಗೇಟು ತೋರಿಸಿದಳು. ಫಾತಿಮಾ ಕೆಂಡಾಮಂಡಲವಾಗಿ, ಏನು, ನನ್ನ ಮನೆಯಲ್ಲಿ ನನ್ನನ್ನೇ ಯಾರೆಂದು ಕೇಳುವೆಯಾ? ನೀನು ಯಾವಾಗ ಶಕೀಲ್ನನ್ನು ಬುಟ್ಟಿಗೆ ಹಾಕಿಕೊಂಡೆ? ಹೆಂಡತಿಯಂತೆ ಹೆಂಡತಿ. ಬರಲಿ ಶಕೀಲ್, ನಿನ್ನನ್ನು ಕುತ್ತಿಗೆ ನೂಕಿ ಹೊರಗೆ ಕಳುಹಿಸದಿದ್ದರೆ ನಾನು ಫಾತಿಮಾಳೇ ಅಲ್ಲ ಎನ್ನುತ್ತಾ ಯುದ್ಧಕ್ಕೆ ನಿಂತಳು. ಅಷ್ಟರಲ್ಲಿ ಶಕೀಲ್ ಸ್ಕೂಟರಿನಲ್ಲಿ ಬಂದ. ಸ್ಕೂಟರ್ ಹೊಸದರ ಹಾಗೆ ಕಾಣಿಸುತ್ತಿತ್ತು. ಶಕೀಲ್ ಮೈಕೈ ತುಂಬಿಕೊಂಡು ಸ್ವಲ್ಪ ದುಡ್ಡಿನ ಕಳೆ ಮುಖದಲ್ಲಿ ಕಾಣುತ್ತಿತ್ತು. ಫಾತಿಮಾಳನ್ನು ನೋಡುತ್ತಲೇ ಶಕೀಲ್ ನೆಂದ, ಅರೆ ಫಾತಿಮಾ, ಯಾವಾಗ ಬಂದೆ? ಬಹಳ ಇಳಿದು ಹೋಗಿದ್ದೀಯಲ್ಲ. ದುಬೈಯಲ್ಲಿ ಊಟ ತಿಂಡಿ ಸರಿಯಾಗಲಿಲ್ಲವಾ ಹೇಗೆ? ರಣಕಹಳೆಯಂತೆ ಇದ್ದ ಫಾತಿಮಾ, ಅದೆಲ್ಲ ಆಮೇಲಾಗಲಿ, ಇವಳ್ಯಾರು? ನನ್ನ ಮನೆಯಲ್ಲಿ ಇವಳಿಗೇನು ಕೆಲಸ? ಮೊದಲು ಇವಳನ್ನು ಹೊರಗೆ ಹಾಕು. ನೀನು ದುಬೈಗೆ ಹೋದ ಬೇಜಾರಿನಲ್ಲಿ ನಾನು ಲೈಲಾಳನ್ನು ನಿಖಾ ಮಾಡಿಕೊಂಡೆ. ಅಬ್ದುಲ್ಲಾಗೂ ಅಮ್ಮಿಯ ಪ್ರೀತಿ ಬೇಕಿತ್ತು ನೋಡು ಎಂದ ನಾಚಿಕೆ ಬಿಟ್ಟ ಶಕೀಲ್. ಫಾತಿಮಾ ದುಃಖ ಮತ್ತು ಸಿಟ್ಟಿನಿಂದ, ನಾನು ದುಬೈಯಲ್ಲಿ ಕಷ್ಟಪಟ್ಟು ದುಡಿದು ಹಣ ಕಳುಹಿಸುತ್ತಿದ್ದರೆ ನೀನು ಬೇರೊಂದು ಮದುವೆಯಾಗಿ ಗಮ್ಮತ್ತಿನಲ್ಲಿರುವೆಯಾ? ಅವಳಿಗೆ ಬೇರೊಂದು ಮನೆ ಮಾಡು, ಇದು ನನ್ನಪ್ಪ ಕೊಟ್ಟ ಮನೆ ಎಂದು ಕಿರುಚಾಡತೊಡಗಿದಳು. ಶಕೀಲ್ ತಣ್ಣಗೆಂದ, ಈಗ ನಿನ್ನ ದುಡ್ಡಿಂದೇನೂ ಬದುಕುತ್ತಿಲ್ಲ. ನಾನು ಲೈಲಾಳನ್ನು ಎಲ್ಲಿಗೂ ಕಳುಹಿಸುವುದಿಲ್ಲ. ಆ ಮೂಲೆಯ ಕೋಣೆ ನಿನಗಾಯಿತು. ಇಲ್ಲವೇ ನೀನೇ ಎಲ್ಲಿಗಾದರೂ ಹೋಗು. ಫಾತಿಮಾ ತಲೆ ತಿರುಗಿ ಬೀಳುವುದೊಂದೇ ಬಾಕಿ. ತನಗೇಕೆ ಇಷ್ಟು ದಿನವಾದರೂ ಇದೆಲ್ಲ ಅರಿಯದೆ ಹೋಯಿತು? ಫೋನಿನಲ್ಲಿ ಮಾತು ಕಡಿಮೆಯಾದಾಗಲೇ ಊಹೆ ಮಾಡಬಹುದಿತ್ತು. ಹಣ ಕಳಿಸುವುದನ್ನಾದರೂ ನಿಲ್ಲಿಸಬಹುದಿತ್ತು ಎಂದುಕೊಳ್ಳುತ್ತಾ ತನ್ನನ್ನೇ ಅಳೆದುಕೊಳ್ಳತೊಡಗಿದಳು. ಅಷ್ಟರಲ್ಲಿ ಶಾಲೆಗೆ ಹೋದ ಅಬ್ದುಲ್ನ ಸವಾರಿ ಬಂತು. ಅಬ್ದುಲ್ ಬಾ ಮಗ ಎನ್ನುತ್ತಾ ಫಾತಿಮಾ ಅಷ್ಟು ಉದ್ದಕ್ಕೆ ಬೆಳೆದಿದ್ದ ಮಗನನ್ನು ಎತ್ತಿಕೊಳ್ಳಲು ನೋಡಿದಳು. ಮಗನೋ ಅಮ್ಮೀ ಎನ್ನುತ್ತಾ ಲೈಲಾಳ ಹಿಂದೆ ಓಡಿದಾಗ ಫಾತಿಮಾಳ ಇರುವ ಒಂದು ಭರವಸೆಯೂ ಹಾರಿಹೋಯಿತು. ಫಾತಿಮಾಳಿಗೆ ಅನ್ನಿಸಿತು, ನಾನು ಈ ಮನೆಯಲ್ಲಿ ಇದ್ದೇನು ಪ್ರಯೋಜನ?
ಗಂಡ ಮಗನಿಗೆ ಬೇಡವಾದವಳು. ಗಂಡ ಮಗ ಮನೆ, ಕಡೆಗೆ ನಾ ಕಷ್ಟಪಟ್ಟು ಗಳಿಸಿದ ಹಣ ಯಾವುದೂ ನನ್ನದಾಗಿ ಉಳಿದಿಲ್ಲ. ಈ ಮನೆಯಲ್ಲೇ ಉಳಿದರೆ ಇವರುಗಳ ಚಾಕರಿ ಮಾಡುತ್ತಾ ಖದ್ದಾಮ್ ಆಗುವುದು ಗ್ಯಾರಂಟಿ. ಎಲ್ಲವನ್ನೂ ಬಿಟ್ಟು ಹೋಗಬಹುದು. ಆದರೆ ಹೋಗುವುದಾದರೂ ಎಲ್ಲಿಗೆ? ಅಬ್ಬು ಅಮ್ಮಿಯೂ ಇಲ್ಲ. ಕೈಯಲ್ಲಿ ಹಣವೂ ಇಲ್ಲ. ವಾಪಸ್ಸು ದುಬೈಗೆ ಹೋಗಬಹುದು. ಖದ್ದಾಮಳ ಕೆಲಸ ಕೈಬೀಸಿ ಕರೆಯುತ್ತದೆ. ಇಲ್ಲವೇ ಇದೇ ಊರಿನಲ್ಲೋ ಅಥವಾ ಪರ ಊರಿನಲ್ಲೋ ಕೆಲಸ ಹುಡುಕಬಹುದು. ಆದರೆ ಹೆಚ್ಚು ಓದದ ನನಗೆ ಯಾವ ಕೆಲಸ ಸಿಗುತ್ತದೆ? ಹೆಚ್ಚೆಂದರೆ ಯಾರ ಮನೆಯಲ್ಲಾದರೂ ಕೆಲಸಕ್ಕೆ ನಿಲ್ಲಬಹುದು. ಹೇಗೂ ಮಕ್ಕಳ ಚಾಕರಿ ಚೆನ್ನಾಗಿ ಬರುತ್ತದಲ್ಲ, ಯಾರ ಹಂಗಿಲ್ಲದೆ ಇರಬಹುದು. ಆದರೆ ಮತ್ತೆ ನಾನು ಖದ್ದಾಮ್. ಆಲೋಚಿಸುತ್ತಾ ಒಂದು ನಿರ್ಧಾರಕ್ಕೆ ಬಂದ ಫಾತಿಮಾ ಹಿಂದೆ ತಿರುಗಿ ನೋಡದೆ ಒಂದು ಕಾಲಕ್ಕೆ ತನ್ನದಾದ ಮನೆ, ಗಂಡ, ಮಗನನ್ನು ಬೇರೊಬ್ಬಳಿಗೆ ಬಿಟ್ಟು ಗೇಟು ದಾಟಿ ಮನೆ ಕೆಲಸಕ್ಕಾಗಿ ಮನೆ ಹುಡುಕಲು ಶುರು ಮಾಡಿದಳು. ಈ ಫಾತಿಮಾಳ ಕರುಣಾಜನಕ ಕತೆ ನಿಮಗೆ ಹೇಗನ್ನಿಸ್ತು ಅನ್ನೋದನ್ನು ನಿಮ್ಮ ಅಭಿಪ್ರಾಯ ಅನಿಸಿಕೆ ಏನೇ ಇದ್ರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಕತೆ ಇಷ್ಟವಾಗಿದ್ದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆನ ಕೇಳ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.